ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳ್ತಾ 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 ಅನ್ನ ಮಹಾತ್ಮ ರೀ ಇರ್ತಕ್ಕಂಥ ಹೇಳ್ತಾರಲ್ಲ ಯಾರು ಹೇಳ್ತಾರಲ್ಲ ಹೌದ ಹೌದು ಮನಿಗೆ ಮಾತನ ಮಗನಲ್ಲ ಮಾನೆಗೆ ತವಳ ಮಗನಲ್ಲ ಹೌದ ಹೌದ್ರಿ ಬಾಲಿ ಮಾತಾಡ್ತಾರ ನೋಡು ಹೌದು ಹಂತವರಿಗೆ ಮನುಷ್ಯನೇ ಎಲ್ಲಕ್ಕ ಬರ್ದಿಲ್ಲ ಅಂತ ಜ್ಞಾನಿಗಳು ಮಾತನ್ನ ಹೇಳದ್ರಿ ಮಾತ ಅದಕ್ಕ ಇರ್ಲಿ ಹಾರುವ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಎಲ್ಲಿ ಅಮಿಷದ ಮುಖ್ಯನ ಶಿದ್ದಾಟಿಗೆ ಹೆಂಗ ಬೆಳಿತ ನಾಕ ಮಾತು ಮಾತಾಡಿ ಹೌದು ಯಾವ ರೀತಿ ಬೆಳದ್ರಿ ತಮ್ಮ ಹಾರುವ ನನ್ನಪ್ಪ ಇವಾಗಿನಲ್ಲಿದ್ದ ಹೌದ ಹೌದು ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ ಹೌದ್ ಹೌದ್ರಿ ಹುಟ್ಟಿ ಬಂದ ಕಾಲಕ್ ಪಾರಿಗೆ ಕೇತಳ ಭಗವಂತ ಭಗವಂತ ಹೆಸರ ಏನ್ ಹೌದ ಹೌದು ಹುಟ್ಟಿ ತಟ್ಟು ಪಟ್ಟು ಅಂತ ಭಕ್ತಿ ಮಾಡ್ಯನಂದ್ರ ಹ ಇವನ ಹೆಸರು ಅಮೋಘ ಸಿದ್ಧ ಕಾಲಕ ಹೌದು ಅವಾಗ ತಾಯಿ ಪಾರತದೇವಿ ಏನ್ ಹೇಳ್ತಾಡುವ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ಒರೆಸಿ ಹೌದು ಮಗನಿ ಕಳಿಸಿ ಬಿಟ್ಟು ಹೌದ್ ತಾಯಿ ಪಾರ್ವತದಿ ಮಗನ ಮೇಲೆ ಪ್ರೀತಿ ಚೈವನ ಮಾತ ಕೇಳ್ತಾಳನ್ನ ಯಾವತ್ ಕೇಳ್ತಾಳವ ಮಾತ ಹೇ ಅಮಶಿದ್ಧ ನಿನ್ನ ತಂದಿ ಮೇಲೆ ಪ್ರೀತಿ ಚೇತನ ತೊನೆ ತಾಯಿ ಮೇಲೆ ಪ್ರೀತಿ ಹೆಚ್ಚುದಕ್ಕೆ ಕೇಳಿದ್ರು ಅವಾಗ ಅಮೋಕ್ಷಿದ್ ಮತ್ತೆ ಏನ್ ಹೇಳ್ತಾನವ ಅವಾಗ ಮತ್ತೆ ಅಮೋಕ್ಷಿದ್ ಹೇಳ್ತಾನ ಏನತ್ತವ ತಾಯಿ ಅರ ಮುನಿದರೆ ಗುರು ಕಲ್ತಾನ ಗುರು ಮುನಿದರೆ ಈ ಧರ್ಣಿ ಮೇಲೆ ಕೈರಲ್ಲ ತಾಯಿ ಹೌದು ಆ ತಂದಿ ಮೇಲೆ ಪ್ರೀತಿ ಚಂದ ಅಂದಾಗ ಅವಾಗ ಬರ್ದು ಬಿದ್ದಂಗಿತ್ತು ಶಿಡುಲ್ ಬಿಡದಂಗ್ತು ಹೌದು ಹೌದು ಹೊಟ್ಟೆನ ಕಳ್ಳು ಕಿತ್ತಿ ನೆಲಕ್ಕೆ ಬಿದ್ದಂಗ್ತು ಹೌದ್ರಿ ಹೌದು ತಾಯಿ ಪಾರಿಗೆ ಹೇತಳ ಮುತ್ತೆ ಮುಗಿಸಿದ್ದು ಏನತ್ತು ತಂದಿ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಅಂದ್ರೆ ಹೌದು ಉಳ್ಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳನ್ನ ತಂದ ಪೂಜೆ ಮಾಡು ಹಾ ಅವಾಗ ನಿನ್ನ ಭಕ್ತಿ ಗೊತ್ತಕ್ಕ ತುಳು ಹೌದು ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸ್ ಆಗಿ ಹೌದು ವೃತ್ತಿ ಅಮೋಘ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ ಹೌದ್ ಹೌದ್ವಾ ಏನೇನು ತಂದ ಸರ್ವ ಸಾಹಿತ್ಯ ಕಟ್ಟಕೊಂಡು ಬಂದ್ರಿ ಬರುವಾಗ ಹೋಮದ ಗಮ್ ನಿಯಮದ ಪ್ರಸಾದ ಹೌದು ಬಡವ ಬೆಳಕು ಸರ್ವ ಸಾಹಿತ್ಯ ಸಂಘಟಿತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬೇಲಿ ಬರ್ತಾರ ಸಿದ್ಧ ಕರ್ಕೊಂಡು ಎಲ್ಲಿಗೆ ಹೇಳಿದ್ರು ಯಾವ ಮೂರರು ಮುಂಗಡಿ ಮೊಮ್ಮೆಟ್ಟ ಗುಡ್ಡಕ್ಕೆ ಬಂದಿರ್ಕೊಂಡ ಹೌದ ಹೌದು ಮುತ್ತೆ ಅಮ್ಮ ಶುದ್ಧ ಮೂರ ಮಂದಿ ಪುಣ್ಯದ ಮಕ್ಕಳನ್ನ ಯಾರ ಮೂರು ಮಂದಿ ಯಾವ ಕರ್ಣಿ ಹೌದು ನಾಲ್ಕು ಮಂದಿ ಮಕ್ಕಳು ಯಾವ ಇವರ್ವಿ ಒಂದು ಲಿಂಬಿ ಹನಿದಿಂದ ತಾಯಿ ನೆಲೆ ರೆಬಿ ಹುಟ್ಟಿ ಬಂದ್ ಹೌದು ಏನೋ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ಮಂದಿದಿಂದ ದಿಂದ ಒಂದು ಮಂದಿ ಹೌದು ನೂರ ಒಂದು ಮಂದಿದಿಂದ ಸಾವಿರದ ಏಳುನೂರು ನೀವು ಕೊಟ್ಟ ಹಿಂಗ ನಮ್ಮ ಇತಿಹಾಸ ಐತಿ ಹೌದು ಮಾಯೂರ ಸಂತತಿ ಹೆಂಗ್ ಬೀಳ್ತು ಹಾಲ ಮುತ್ತ ಹೆಂಗ್ ಉಡ್ತು ಮುದ್ದಾ ಮುದ್ದುಗೊಂಡ್ರಿಂದ ಹೌದು ಏನೇನು ಪವಾಡ ಆಯ್ತು ಅಂತಕ್ಕಂಥದ ಶರ್ಮಸ್ವರಾಗಿರ್ತಕ್ಕಂಥವ್ರು ಅವರ ಸಿದ್ಧಾಟಿ ಹೆಂಗ ಬೆಳತಿ ಅವ್ರ ಮತ ಹೇಳ್ತಾರ ಹೇಳ್ತಾರಿವ್ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಇಲ್ಲರಿ ಹೋದಪ್ಪಳದೊಳಗೆ ದೈವದ ಅಪ್ನಿಯನ್ನ ತಗೊಂಡು ಸರ್ ಸರ್ ಆಗಿರ್ತಕ್ಕಂಥವ್ರು ನಮಗೆ ಎರಡನ್ನ ಪ್ರಶ್ನೆಗಳನ್ನ ಕೇಳ್ಯಾರ ಅವ್ರು ಯಾಕಾರಿ ಪ್ರಶ್ನೆಗಳು ನಮಗೆ ಏನು ಹಿಂಗ ಬಾಯ್ತೋಡಿ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ ಎಣಿಕಾರಿ ಯಾವ ಯೋಗಿ ಅಮ್ಮ ಋಷಿ ಅಮ್ಮೋಗಿಸಿದ ಸಾಧು ಅಮ್ಮ ಹೌದು ಹೌದು ಎಲ್ಲಾನು ಅವನಿಗೆ ತರುವ ಹೌದು ಯೋಗಿ ನಾವು ಅಮ್ಮಾವಶ್ಯದ ಕೈಲಾಶ ಬಿಟ್ಟು ಭೂಲೋಕಿಗೆ ಬರುವಂತ ಟೈಮ್ ಒಳಗ ಹೌದು ಮುಂದೆ ನಂದಿಗೆ ಕರ್ಕೊಂಡು ಬಂದಾನ ಕರ್ಕೊಂಡು ಬಂದಾರ ಕರೇ ಗುರು ಹೊಳ್ಳಿ ನೋಡಬೇಡ ಅಂಶದ ಮುಖ್ಯ ಹೊಳ್ಳಿ ನೋಡಿದ ಹೊಳಿ ನೋಡಿದ ಗುರು ಏನಾದ ಮಾಯನದ ಮಕ್ಕಳ ಮಾಯಾದ ಮಾಯಾದ್ರಿ ಅವಾಗ ಅಮೋಷದ ಗುಡ್ಡಿನ ಮೇಲೆ ಬಂದು ಹಗಲು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಹಾ ಹಿಂಗ ಇಪ್ಪತ್ತ ನಾಲ್ಕು ವರ್ಷ ತಪಶಿರಿಯನ್ನ ಮಾಡ್ಯನು ಮಾಡ್ಯನ್ ಅಮೋ ವಿಷದ ತಪಶಿರಿ ಮಾಡಬೇಕಾದ್ರ ಹೌದು ಶ ಎಲ್ಲಿದ್ದ ಅಂತ ಕೇಳ್ತಾರ ಅವ್ರು ಎಲ್ಲಿ ಹೋಗಿದ್ದ ಇಪ್ಪತ್ತ್ ನಾಲ್ಕು ವರ್ಷರಿ ಹೇಳೋಣ ಮಾತ ಏನ್ರಿವಾ ಅಂಶದ ಮುತ್ತೆ ಕೈಲಾಸದಿಂದನೆ ಬರುವಾಗ ಬರುವಾಗ ಸಂಗಾಟ ಬೌಡಿಗಾಡಾಗಿ ಅದು ಭೂತಾ ಶುದ್ಧ ಕರ್ಕೊಂಡು ಬಂದಾನ ಕರ್ಕೊಂಡು ಬಂದಾನು ಅಮೋಘದ್ ಇಪ್ಪತ್ನಾಲ್ಕು ವರ್ಷ ತಪಸ್ಸು ಮಾಡಬೇಕಾದ್ರೆ ಅವೆಲ್ಲಿ ಹೋಗಬೇಕು ಅವೆಲ್ಲಿ ಹೋಗಬೇಕ್ರಿ ಅಲ್ಲೇ ಇರ್ಬೇಕಲ್ಲ ಹೌದು ಅದಕ್ಕೆ ಇವ್ರಿಗೆ ಉತ್ತರ ಹೆಂಗ ಅದಪ್ಪ ಅದಕ್ಕೆ ಸರ್ ಪ್ರಶ್ನೆಕ್ ಉತ್ತರ ಹೆಂಗ ಅದ ಹೆಂಗ್ ಅಮೋಘಶದನ್ನ ಬಿಟ್ಟು ಎಲ್ಲಿ ಹೋಗಿಲ್ಲ ಭೂತಾಳಸ ಅಮೋಘಶದ ಬಿಟ್ಟು ಎಲ್ಲಿ ಹೋಗಿಲ್ಲ ನಮಗೆ ಹಿಂಗ ಪ್ರಶ್ನೆಕ್ ಉತ್ತರ ಹಿಂಗೈತಿ ಹೌದು ಇದು ಬಿಟ್ಟು ಬೇರೆ ಇತ್ತಪ್ಪ ಅಂತಂದ್ರ ಇರ್ಲಿ ಇರ್ಲಿ ಆ ಹೆಂಗ್ರೀವಾ ಇದಕ್ ಬಿಟ್ಟು ಬೇರೆ ಉತ್ರಿ ಇತ್ತ ಪಾತ್ ತಂಗಿ ಹಂಗಲ್ಲ ಇದ್ರ ಉತ್ತರ ಹಿಂಗ ಐತಿ ಅಂದ್ರ ಪಾತ್ ಅಂದ್ರ ಹೌದು ಅವ್ರಿಂದ ನಾವು ತಿಳ್ಕೊಬಹುದು ಹಾ ಅನ್ನೋ ಇನ್ನೊಂದು ಪ್ರಶ್ನೆಯನ್ನ ಮಾಡಿದಾರ ಅವ್ರ ನಮಗ ಯಾವೇವಾ ಏನು ಮಾಡ್ಯಾರ ಅಮೋಘ ಶುದ್ಧ ಮಟ್ಟ ಮನೆ ಒಳಗ ಅಮೋಘ ಶುದ್ಧನ ಮಟ್ಟ ಮನೆ ಒಳಗ ಕಲ್ಲೂರ್ ಕಡಿಮಟ್ಟಾಗ ಹೌದು ಅಲ್ಲಿ ನುಡಿಯಾಗುವ ಸಂದರ್ಭದಲ್ಲಿ ಕಲ್ಲೂರ್ ಕಡಿಮಟ್ಟದೊಳಗೆ ನುಡಿ ಆಗ್ತಾವು ಹೌದು ಅಲ್ಲೊಂದು ಏನಪ್ಪಾ ಏನಪ್ಪ ಅದಕ್ಕೆ ಅಂದ್ರೆ ಮಾತಾದ ಏನ್ರಿ ಕಲ್ಲೂರ್ ನುಡಿ ಬಡದಂಗ ಗಾನಿ ಮೀನಿ ಹೇಳಿ ಹಿಂಗೊಂದ ಮಾತು ವಾಡಿಕೆ ಐತಿ ಐತೈತ್ರಿ ಇದ್ರಾಗ ಸರ್ ಒಂದ್ ಮಾತು ಕೇಳಾರ ಯಾರ ಕೇಳಾರ ಸರ್ ಅವ್ರ ಮಾತಾ ಆ ಇವ್ರ ಏನು ಒಡಿಯರ್ ಅದಾರ ನೋಡು ಹೌದ್ರಿ ಗಾನಿ ಮೀನಿನಿ ಅತ್ತಿ ಯಾಕ ಕರೀತಾರ ಗಾನಿ ಮೀನಿ ಅಂದ್ರ ಏನು ಅದರ ಅರ್ಥ ಏನು ಅಂತ ಗಾನಿ ಮೀನಿ ಅನ್ನೋದ ಅರ್ಥ ಏನಂತ ಹೇಳಿ ಹಿಂಗ ಸರ್ ಅವ್ರ ನಮಗೊಂದು ಪ್ರಶ್ನೆಯನ್ನ ಮಾಡ್ಯಾರ ಹೌದ್ ಹೌದ್ರಿ ಇದು ಇಷ್ಟೇ ತಮ್ಮ ಬಾಳೆ ಏನಿಲ್ಲ ಹಾ ಹೇಂಗಪ್ಪ ಅಂತ ಕೇಳ್ರೇ ಹೆಂಗ್ರೀವಾ ಯಾವ ಕಾಲ ಏನು ಕಲ್ಲೂರು ಮಟ್ಟದೊಳಗ ಹೌದು ಮುಡಿ ಆಗತಾವ ಹೌದು ಕರಿ ಕಲ್ಲಿನ ನಿಮ್ಮೇ ನಿಮ್ಮನ್ನ ಗುಟ್ಟು ಜಡದಂಗ ಅಂದ್ರಪ್ಪ ಅಂತಂದ್ರೆ ಇದು ಹೆಂಗ್ರೀವಾ ಕರಿ ಕಲ್ಲಪ್ಪ ಪಾ ಅತಿ ಏನಪ್ಪ ಅಂತ ಬಿರುಸು ಬಿರುಸಾಗಿರ್ತಕ್ಕಂತದ ಕಲ್ಲ ಹೌದು ಹೌದು ಕರಿ ಕಲ್ಲ ಅಂದ್ರೆ ಹೌದು ಹೌದು ರೀವಾ ಏನು ಯಾರು ಎಲ್ಲಿ ಆಗಲೇ ಇರಾರದ ಕೆಲಸ ಎಲ್ಲಿ ಆಗ್ತದ ಕಲ್ಲೂರು ಕಡಿಮಟ್ಟದೊಳಗ ಆ ನಂಬಿಕೆ ಅದ ನಂಬಿಕೆ ಅದ ಏನೇ ಕೆಲಸ ಆಗುದ್ರ ಸಹಿತ ಎಲ್ಲಿ ಹೋದ್ರೆ ಆಗಲಿಲ್ಲ ಅಂದ್ರೆ ಗೂಟ್ ಹೆಂಗ ಹಂಗ ಅವರು ಏನೇ ಇದ್ರ ಸಹಿತ ಅಲ್ಲಿ ಕೆಲಸ ಆಗ್ತದ ಅಂತ ಹೇಳಿ ಹಿಂಗ ಇದ್ರ ಉತ್ತರ ಅದ ಹೌದ್ರಿ ಏನು ಇದ್ರ ಉತ್ತರ ಅಲ್ಲಿ ಕೆಲಸ ಇದ್ರ ಉತ್ತರ ಅದು ಯಾಕ ಕರಿಕಲ ಅಥ್ನ ಬಹಳ ಬಿರುಸಾಗಿರ್ತಕ್ಕಂಥ ಕನ್ನದು ಹೌದು ಹೌದು ಎಲ್ಲಿಯೇ ಹೋದ್ರ ಸಹಿತ ಆಗ್ಲಿಲ್ಲಪ್ಪ ಅಂತಂದ್ರ ಅಲ್ಲಿ ಕಲ್ಲೂರ ಮಟ್ಟಕ್ಕೆ ಹೋದ್ರ ಅದು ಆಗೇಬೇಕು ಅವ ಏನು ಕಣ್ಣೂರ್ ಸಹಿತ ತಡಿಮಟ್ಟದೊಳಗೆ ಮಾಡೇ ತೀರ್ತಾನಂತ ಹೇಳಿ ಹಿಂಗೊಂದು ನುಡಿ ಐತಿ ಅದಕ್ಕೆ ಯಾಕಪ್ಪ ಅದಕ್ಕೆ ದಾನಿಮಿನಿ ಅಂತಕ್ಕಂಥ ಮಾತನ್ನ ಅಂತಾರತ ನಮಗೆ ಇಷ್ಟ ತಿಳಿದದ ಇದನ್ನ ಬಿಟ್ಟು ಯಾರೇ ಏನಾರ ಇತ್ತಂದ್ರ ಇದಕ್ಕೂ ನಿಮ್ ಉತ್ತರ ನಿಮಗೆ ಹೆಂಗದ ನೋಡು ಹೇಳ್ಬೋದು ನಮ್ದೇನ್ ಅಭ್ಯಂತರ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಅವರು ಎರಡು ಕೇಳಾರ ನಾವು ಎರಡು ಕೇಳಬೇಕಾಗ್ತದ ಕಮಿಟಿ ಅವರು ಅನ್ನ ಪ್ರಶ್ನೆ ಸಂದಿಗೆ ಬಂದ ಕೇಳಂದಿರ ಅವ್ರು ಹೌದ್ರೆ ಅವ್ರ ಕೇಳತ್ತ ಬಿಟ್ಟಿದ್ದೆ ಅವ್ರ ಕೇಳಾರ ಅದಕ್ಕೆ ನಾವು ಉತ್ತರ ಹೇಳಿದೆವು ಕರೆಕ್ಟ್ ಇತ್ತಪ್ಪ ಅಂತಂದ್ರೆ ಒಪ್ಕೋಲಿ ಇಲ್ಲಪ್ಪ ಅಂದ್ರ

ಅದಕ್ಕೆ ಇರ್ಲಿ ಹೆಂಗ ಪಾತ್ರ ನಾವು ಏನವ್ರಿ ಈ ಪ್ರಶ್ನೆ ಕೇಳಬೇಕಾಗ ಯಾವ ಉರಮಾರಿ ದೇವರ ಉಗ್ರ ಗಣ್ಣಿನ ದೇವರ ಹೌದು ಹರುವ ಹಾವಿನ ಗಂಡ ಅನಿಸಿಕೊಂಡ ಉರುವ ಕಿಚ್ಚಿನ ಗಂಡಿಸಿಕೊಂಡ ಹೌದ ಯಾರು ಲಿಂಗ ಬೀರನ ದೇವರ ಲಿಂಗ ಬೀರನ ದೇವರವಾ ಲಿಂಗ ಬೀರನ ದೇವರ ಶಿಸುಮಗ ಯಾರು ಮಾಳಿಂಗರಾಯ ಬೈ ನನ್ನಪ್ಪ ಮನ್ಯಾ ಮಾಳಿಂಗರಾಯ ಹೌದೌದು ಮಣ್ಯಾ ಮಾಲಿಂಗರಾಯ ಏನ್ ಮಾಡ್ತಿದ್ದಪ್ಪ ಆತ ಕೇಳಿದ್ರ ಏನ್ ಮಾಡ್ತಿದ್ರಿವ್ವಾ ಹುಡುಕ ಇಲ್ಲದ ಮರಿಗಳಿಗೆ ಏನು ಮಾಡ್ತಿದ್ದಪ್ಪ ಆತಕ್ಕೆ ಹಾ ಬಾಯಿ ನೋಡಿ ಉಣಿಸ್ತಿದ್ದ ಹೊಟ್ಟಿ ನೋಡಿ ಬೇಸ್ತಿದ್ದ ಹಿಂಗ್ ಯಾಕ ಬಾಲಿಕ್ರ ತಾಯಿ ಇಲ್ಲರ ಮರಿವಳಿ ಮಾಳಿಂಗರಾಯಿ ಜಾಕಿ ಮಾಡ್ತಿದ್ದ ಹೌದ್ ಹೌದ್ರಿವ್ವಾ ಮಾಳಿಂಗ ರಾಯನ ಅಂತಂದ್ರ ತಾಯಿ ತಾಯಿಲಾರ ತಪ್ಪಲಿ ಮರಿಗಳು ಓಡಿ ಬಂದ ಮಾಳಿಂಗರಾಯನ ಮನಕಲ್ಲಿಗೆ ಹೈತದ್ದು ದೊಡ್ಡ ಈ ಯಾಕಾದ್ಯ ಮಾಲಿಂಗರಾಯ ಹಿಂಗ ತಾಯಿ ಮಗ ಮರಿಗಳಿಗೆ ಜೋಪಾಳ ಮಾಡೇನಂತೇಳಿ ಅವು ತಾಯಿ ಮಗ ಮರಿಗಳು ಹರಿಕೆ ಕೊಟ್ಟ ಮಾಳಿಂಗರಾಯ ಏನತ್ರೀವ ಏನಂತ ಹರಿಕೆ ಕೊಟ್ಟವು ಏನತ್ರೀವ ಸೂರ್ಯಚಂದ್ರ ಇರುವ ಹುಡಕ ಮರಿ ಒಂದ್ ಮಾಡಿ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಅವ್ವ ತಮ್ಮ ಹಾ ರೀ ಅಂತ ಕೇಳಿದ್ರೆ ಹೆಂಗ್ರಿ ಹಾಲ್ ಹಳದೊಳಗ ಗುರು ಶಿಷ್ಯರ ಬೆಟ್ಟಗು ಸಂದರ್ಭದೊಳಗ ಹೌದು ಇಲ್ಲಿ ಪ್ರಶ್ನೆ ಮಾಡುದದ ಅವ್ರಿಗೆ ಹಾ ಏನ್ರೀವ್ವ ಹಾಲ ಹಳದೊಳಗ ಗುರು ಶಿಷ್ಯರ ಬೆಟ್ಟಗು ಸಂದರ್ಭದೊಳಗ ಹೌದು ಅಲ್ಲಿ ಹರಮರಿ ಹೊಡಿತಾರೆ ಹರಮರಿ ಹೊಡಿತಾರೆ ಅವ್ವ ಏನು ಹರಮರಿ ಹಿಡಿತಾರೆ ಗುರು ಶಿಷ್ಯರ ಬೆಟ್ಟ ಸಂದರ್ಭದೊಳಗೆ ಅಲ್ಲಿ ಹರಮರಿ ಹೊಡಿತಾರ ಹೌದ ಹರಮರಿ ಹೊಡಿಲಾಕ ಏನ ಅದ ನೀವು ಹರಿಕೆ ಕೊಟ್ಟು ಮರಿಗೆ ಹೊಡಿತೀರಪ್ಪ ಅಂತಂದ್ರ ಹೌದು ಇದೇನು ಧರ್ಮ ಏನು ಅಧರ್ಮ ಧರ್ಮ ಅಧರ್ಮ ಹರಮರಿ ಹೊಡ್ಯಾಕ್ ಏನಕ್ಕೆ ಕಾರಣದ ಎದುರು ಸಲಾಗಿ ಹೊಡಿತ ಹರಮರಿನೇ ಯಾಕೆ ಹೊಡಿಬೇಕಾಗಿತ್ತು ಕುರಿಯುತ್ತ ಏನು ಕೋಳಿ ಯುಕ್ತ ಕೋಳಿ ಹೊಡಿಬೇಕಾಗಿತ್ತು ಹುಂಜ್ ಹೊಡಿಬೇಕಾಗಿತ್ತು ಹೌದು ಹೌದು ಇನ್ ಹರಮರಿನೇ ಯಾಕೆ ಹೊಡಿತಾರ ಹರಮರಿ ಹೊಡಿಬೇಕಾದ್ರೆ ಅಲ್ಲಿ ಏನ ಕಾರಣ ಅದ ಹೌದು ಎಂತ ಕೇಳ್ರಿ ಕೇಳಿದ್ರು ಹೌದಿಲ್ಲ ಹೌದು ಹರಿಕೆ ಕೊಟ್ಟವ ಮರಿ ಹಾ ಅಂದ್ರೆ ಉಪಕಾರ ಮಾಡಿದ್ರ ಜನ್ಮ ತೆಗಿತೀರ ಅನ್ನಂಗೈತಲ್ಲ ನೀವು ಹೌದು ಹರಿಕೆ ಕೊಟ್ಟ ಮರಿ ಒಳಗೆ ಅಂದ್ರೆ ಅಲ್ಲಿ ಹಂತಾದ ಏನ ಕಾರಣ ಅದ ಕೋಳಿ ಹೊಡಿಬೇಕಾಗಿತ್ತು ಹರಮರಿನೇ ಯಾಕೆ ಹೊಡಿತಾರ ಅದು ಗುರು ಶಿಷ್ಯರು ಬೆಟ್ಟ ಸಂದರ್ಭದೊಳಗ ಹಾಲ್ ಹಳದೊಳಗ ಹಾಲ್ ಹಳದಾಗ ಹೊಡಿತಾರ ಆ ಸರ್ ಉತ್ತರ ಹೇಳ್ತಾರಂತೇಳಿ ನಮಗ ಆತ್ಮ ವಿಶ್ವಾಸ ಐತಿ ಹೌದೌರಿ ಇನ್ನೊಂದೇ ಕೇಳ್ಬೇಕು ಆಗ್ಯದ ಹ ಕೇಳ್ರಿ ಯಾವ ತಮ್ಮ ಧೀರ ದೇವ್ರು ಹೌದ್ರಿ ಕತೆ ಹೇಳ್ಕೋತ ನೋಡಿದ್ರೆ ಭಾಳ ಆಗ್ತದೆ ಕತೆ ಹೇಳ್ದೇನ್ ಬೇಡ ಶಾಟೆಂಡ್ ಹದಿಲ್ಲ ಇಲ್ಲಿ ನಾವು ಎಲ್ಲಿ ಪ್ರಶ್ನೆ ಕೇಳದ ನೋಡಿ ಅಲ್ಲಷ್ಟೇ ಮಾತಾಡ್ಬೇಕು ಆಗ್ಯದ ಹೌದು ಹೌದ್ರ್ವ ಯಾವ ಲಿಂಗ ತೀರನ ದೇವ್ರು ಜನಸಿಕಿತ್ತ ಮೊದಲ ತಾಯಿ ಗರ್ಭದೊಳಗ ಇದ್ದಾಗ ಕವಿ ನಾರಾಯಣ ಗೌಡ ಕವಿ ನಾರಾಯಣ ಗೌಡ ಕಾಸು ಸ್ವಾದರ ಮಾವ ಕಾಡಬಾರದು ಕಾಡ್ಯಾನ ಹೌದು ಹೌದ್ರಿ ಕಾಡಬಾರದು ಕಾಡ್ಯಾನು ಅಟ್ಟ ಜನಿಸಿ ಬಂದ ಜನಿಸಿ ಬಂದ ಅವಾಗ ನಾರಾಯಣದ ಅದೇ ಅಮ್ಮ ಹಿಂದಿಗಡೆ ಇತ್ತು ಜನಿಸಿ ಬಂದ ಹಾಗೆನಾಯ್ತು ಏನೋ ನಾನೇ ಹೋಗ್ಬೇಕಂತ ತಿಳ್ಕೊಂಡು ಬುಡಬುಡಕೆನ ವೇಸು ತೊಟ್ಟು ಹಲೋ ಮನೆಗೆ ಬಂದದ ಈ ಮನಿ ಒಳಗ ಕೂಸು ಹುಟ್ಟಾದ ಈ ಕೂಸಿನಿಂದ ಉರಿ ಕೇಡದ ಕೆರಿ ಕೇಡದ ಆ ಕೇಳದಂತ ಹೇಳಿ ಈ ಖುಷಿಯನ್ನ ಅಡಿ ಆರನಕ ಕಳ್ಸಬೇಕಂತ ಹೇಳಿ ಹಿಂಗೊಂದು ತಾಯಿ ಮುಂದೆ ಶಕ್ನ ಹೇಳಿದ್ ಹೇಳುವ ತಾಯಿ ಅದನ್ನ ಮಾತು ಕೇಳಿ ಹಾ ಏನ ಮಾಡಿದಳು ಅದನಿಗೆ ಅಡಿ ಆರನಕ ಕಳಿಸಿದಳು ಕಳ್ಸಿದಳ್ರಿ ಅವನಾಯ್ತಪ್ಪ ಆತ ಕೇಳ ಅದನ್ನ ಮಾತು ಹೇಳುದನ್ರೀವಾ ಬೀರ್ ದೇವ್ರ ಜನ ಸಿಕ್ಕಿತ್ತ ಮೊದಲು ತಾಯಿ ಗರ್ಭದಾಗಿದ್ದಾಗ ಹೌದು ಮಾವೇನ ಇಸ್ಸಾ ಹಾಕಿದ್ರು ನೋಡು ತಾಯಿ ಗರ್ಭದಾಗಿದ್ದಾಗ ಆಕಾಶವಾಣಿ ಮಾಡಿ ಹೇಳನ ಬೀರ್ ದೇವರ ಆಕಾಶವಾಣಿ ಮಾಡಿ ಹೇಳ ಏನಂತ ಹೇಳೋಣ ತಾಯಿ ಇದರಾಗ ಇಸ್ಸ ಅದ ಮೋಸ ಹೌದು ಸ್ವಲ್ಪ ವಿಚಾರ ಮಾಡಿ ತಿನ್ನಿ ಹೊಟ್ಟೆ ಆಗಿದ್ದಾಗ ಏನ ಬೀರ್ ಹೊರಗೆ ಬಂದಿದಿಲ್ಲ ಹೌದು ಹೊಟ್ಟೆ ಮಾವು ಇಸಾ ಹಾಕಿದು ತಾಯಿಗೆ ಸೂಚನೆ ಕೊಟ್ಟು ಹೇಳೋಣ ಒಟ್ಟು ಹೇಳೋಣ ಹಂಗ ಬೀರ್ ಜನಸಿ ಬಂದ ಅಡಿಗೆ ಹೋದ ಮುಂದೆ ಅಕ್ಕಮಯಕ್ಕನ ಕೈಯಾಗ ಸಿಕ್ಕ ಅಕ್ಕ ಮಾಯವ್ ಜಾಕಿ ಜತನ ಮಾಡಿದ್ವು ಅಕ್ಕಮಯಕ್ಕೂ ಕಾಲ ಬರದ ಕಡಿದ ಬೇಡ ಬಾರದನ್ನ ಬೇಡಿದ ಹೌದ ಅಕ್ಕಮಯಕ್ಕೂ ತಮ್ಮಾಗ ಕೊಡಿಸಿ ಕೊಟ್ಟು ಹೌದೌದು ಅವಾಗ ಏನು ಮಾಡಿದ ಬೀರ್ದೇವರ ಆಟ ಆಡಕೋತ ಹೋದ ಸಂದರ್ಭದ ಬಾಲ್ಯರು ಕೊಡಕ್ಕ ಭಾನ ಬಿಟ್ಟು ಬಿಟ್ಟ ಹಾ ಬಾಲ್ಯಾರ ಕೊಡ ಒಡದು ಹೌದೌದು ಬಾಲ್ಯಾರ ನಿಂದೆದ ಮಾತಾಡ್ತಾರವಾ ತಾಯಿ ತಂದೆ ಇರ್ಲಾರದ ಪ್ರದೇಶ ಮಾತಾಡನ ಮಾತಾಡೋಣ ಬೀರದೇವ್ರ ಶೆಟ್ಟಗೊಂಡು ಹೌದು ಅಕ್ಕಗ ತಾಯಿ ತಂದೆ ಕೂನ ಕೇಳ್ತಾನ ಹೌದು ಏನತ್ತ ಏನತ್ತ ಕೇಳ್ತಾನ್ರಿವ ತಾಯಿ ಅಕ್ಕ ನೀನು ನನಗೆ ತಾಯಿ ತರ ದೇಶದ ಕರೆ ತಾಯಿ ಪ್ರೀತಿ ಒಳಗ ತಾಯಿ ಪ್ರೀತಿ ಹೆಂಗ ನೋಡ ಹಂಗೇ ನನಗ ಕೊಟ್ಟಿದ್ ಕೊರತಿರ್ಲಾರಂಗರೇ ನನ್ನ ತಾಯಿ ಯಾರತ್ ಹೇಳು ಬೀರದೇವ್ರ ಹೌದು ಅಕ್ಕಗೆ ಕೇಳೋಣ ಕೇಳ ಇಲ್ಲಿ ಏನ ನಾವು ಸರ್ ಅವ್ರಿಗೆ ಪ್ರಶ್ನೆ ಮಾಡುದ್ರಿವಾ ಬೀರದೇವರು ಹೊಟ್ಟೆ ಆಗಿದ್ದಾಗ ಹೌದು ಮಾವ ಇಸ ಒಳಗೆ ಇಸ ಹಾಕಿದ ಗೊತ್ತಾಯ್ತು ಗೊತ್ತಾಯ್ತು ಏನು ಹೊರಗೆ ಬಂದಗಳೇನೆ ಇವರೇ ನನ್ನ ತಾಯಿ ತಂದಿ ಅತ್ತೇಳಿ ಯಾಕೆ ಬೀರದೇವರಿಗೆ ಗೊತ್ತಾಗ್ಲಿಲ್ಲ ಹೌದು ಹೌದು ಬುತ್ತಾಗಿ ಇಸ ಹಾಕಿದ ಗೊತ್ತಾಯ್ತು ಇದು ಯಾಕೆ ಗೊತ್ತಾಗ್ಲಿಲ್ಲ ಅವ್ರಿಗೇನು ಗೊತ್ತಿತ್ತು ಏನೋ ಗೊತ್ತಿಲ್ಲ ಹೌದು ಗೊತ್ತು ಇಲ್ಲಂಬ ತಂದ್ರೆ ಹೊಟ್ಟೆ ಇಸ ಹಾಕಿದ್ರೆ ಹೆಂಗ್ ಗೊತ್ತಿತ್ತು ಇದು ಹೆಂಗ ಗೊತ್ತಾಗಿಲ್ಲ ಹ ಏನ ತಾಯಿ ತಂದೆ ಗೊತ್ತಿತ್ತಂದ್ರೆ ಮಾಯಾಮಣಿ ಯಾಕೆ ಕೇಳಕ್ ಹೋಗಿದ್ದ ಕೇಳಕ್ಕೆ ಹೋದ ಹೌದು ಇದೊಂದು ಇದೊಂದು ಆ ಸರ್ ಅವರಿಗೆ ಪ್ರಶ್ನೆ ಅದ ಇರ್ಲಿ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ ಅನ್ನ ಪುಣ್ಯ ಮಾಡಿ ಪಡೆದೇನಾ ನಿನಗೆ ಅಂದ ಹೌದು ಹೌದು ಈ ಧಾಟಿ ಒಳಗ ಎಡೆ ನುಡಿ ಹಾಡಿ ಅಮೋಗ ಶಿದ್ದಾಗ ಆ ತಾಯಿ ಪಾರ್ವತ ಮಗನಿಗೆ ಭಕ್ತಿ ಪರೀಕ್ಷೆ ಹೆಂಗ ಮಾಡ್ತ ತಿಳ್ಕೊಂಡು ಹೌದು ಅಂಶದ ಮತ್ತೆನ ಸಾರಾಂಶ ಇದೊಳಗೆ ಬರ್ತೈತಿ ಅವ್ರಿಗೆ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಎಡೆ ಎಡಿ ನುಡಿ ಚಾಲ ಹಾಡಿ ಅಂತ ಪ್ರಕಾರ ಕೊಟ್ಟು ಬಿಡೋದು ಹೌದೌದು